ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಡಲೆಬೇಳೆ ವಡೆ ಮಾಡೋದು ಹೇಗೆಂದು ನೋಡೋಣ. ನೋಡಿ, ಈ ಒಂದು ಚಳಿಗೆ ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆ ಸಾಯಂಕಾಲ ತಿನ್ನಲಿಕ್ಕೆ ತುಂಬ ರುಚಿಕರವಾದಂತಹ ಕಡಲೆಬೇಳೆ ವಡೆ ಮಾಡೋದು ಹೇಗೆಂದು ನೋಡೋಣ. ನಾನಿಲ್ಲಿ ಒಂದು ಗ್ಲಾಸಷ್ಟು ಕಡಲೆಬೇಳೆನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು 3ರಿಂದ 4 ತಾಸು ನೆಂದರೆ ಚೆನ್ನಾಗಾಗತ್ತೆ. ಒಳಗಡೆ ಚೆನ್ನಾಗಿ ನೆಂದಿರಬೇಕು ಕಡಲೆಬೇಳೆ. ಮುಟ್ಟಿ ನೋಡಿ ಒಡೆದಾಗ ಒಡ್ಕೋಬೇಕು, ಇಲ್ಲಾಂದರೆ ಸರಿ ಹೋಗೋದಿಲ್ಲ. ನೋಡಿ, ನಾನಿಲ್ಲೊಂದು 4 ತಾಸು ನೆನೆ ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ನೈಟೂ ಹಾಕ್ಕೋಬೋದು ಅಥವಾ ಡೇ ಬೆಳಗ್ಗೆ ಹಾಕ್ಕೊಂಡು ಸಾಯಂಕಾಲಕ್ಕೂ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಈ ರೀತಿ ನೆಂದರೆ ಚೆನ್ನಾಗಿ ಇದು ಪೇಸ್ಟ್ ಮಾಡ್ಕೊಳ್ಳುವಾಗ ನೀರು ಹಾಕದೆ ಮಾಡ್ಕೊಳ್ಳೋದ್ರಿಂದ ನೆಂದರೆ ನೀಟಾಗಿ ಒಂಥರ ತರಿ ತರಿ ಆಗಿ ಬರುತ್ತೆ. ನೀರು ಹಾಕೋದು ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಇಲ್ಲಿ ಹೇಗೆ ತರಿ ತರಿಯಾಗಿ ಬಂದಿದೆ. ಹಾಗೆ ಕಡಲೆಬೇಳೆನೇ ಇಡೀ ಇಡಿಯಾಗಿ ಉಳಿದ್ರೂ ಸರಿ ಹೋಗೋದಿಲ್ಲ. ಒಂದೊಂದು ಉಳಿದ್ರೂ ಕೂಡ ಏನು ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ಚೆನ್ನಾಗಿ ಗರಿ ಗರಿ ಬರುತ್ತೆ. ಆದರೆ ಬಹಳನ ಉಳಿದ್ರೆ ಸರಿ ಹೋಗೋದಿಲ್ಲ. ಇವಾಗ ನಾನು ಇನ್ನೊಂದು ಸರ್ತಿ ಕಡಲೆಬೇಳೆ ಜೊತೆ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಅದ್ರ ಜೊತೆನೇ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಂದು ಕಡಲೆಬೇಳೆ ಉಳಿದ್ರೆ ಓಕೆ ನಡೆಯುತ್ತೆ, ಚೆನ್ನಾಗಿ ಬರುತ್ತೆ. ಆದರೆ ಬಹಳನ ಉಳಿದ್ರೆ ಸರಿ ಹೋಗೋದಿಲ್ಲ, ಹಾಗಾಗಿ ಉಳಿಸ್ಕೋಬಾರ್ದು. ನೋಡಿ, ಇವಾಗ ಎರಡನ್ನೂ ಸೇರಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಕರಿಬೇವು, ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇವಾಗ ನೀಟಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾನು ಇಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕೈಯಲ್ಲಿನೇ ಮಾಡ್ಕೋಬೋದು, ಚಮಚನೇ ಬೇಕಂತೇನಿಲ್ಲ. ನೋಡಿ, ನೀಟಾಗಿ ಇವಾಗ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿನಾದರೂ ಮಾಡಿಟ್ಕೋಬೋದು, ಇಲ್ಲ ಡೈರೆಕ್ಟಾಗಿಯೇ ಹಾಗೆ ಕೂಡ ನಾವೇನು ಮಾಡ್ಬೋದು, ಎಣ್ಣೆಗೆ ಹಾಕ್ಕೋಬೋದು. ನೋಡಿ, ಒಂದೇ ಸೈಜಲ್ಲಿ ಬೇಕಂದರೆ ಸ್ವಲ್ಪ ಈ ರೀತಿ ಉಂಡೆಯನ್ನು ಮಾಡ್ಕೊಂಡ್ರೂ ಓಕೆ, ಮಾಡದೇ ಇದ್ರೂ ಡೈರೆಕ್ಟಾಗಿ ಇದೇ ರೀತಿಯೂ ನಾವೇನು ಮಾಡ್ಬೋದು, ಎಣ್ಣೆಯಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಉಂಡೆಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಹಾಕುವಾಗ ಅಂದ್ಕೊಂಡ್ಬಿಟ್ಟು. ನೋಡಿ, ಈ ಥರ ಪ್ಲೇಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಆಗುತ್ತೆ. ಹಾಗಾಗಿ ಬಹಳ ದಪ್ಪ ಮಾಡಿಕೊಂಡ್ರೆ ಒಳಗಡೆ ಏನಾಗೋದಿಲ್ಲ, ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ತೆಳ್ಳಕ್ಕೆ ತಟ್ಕೋಬೇಕಾಗುತ್ತೆ. ತೆಳ್ಳಗಂದರೆ ಸರಿ ಆಗೋದಿಲ್ಲ, ಮೀಡಿಯಮ್ ಆಗಿ ಇರಬೇಕಾಗತ್ತೆ. ನೋಡಿ, ನಾನಿವಾಗ ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದ್ದೀನಿ ಒಂದೊಂದಾಗಿ. ನಾನಿಲ್ಲಿ ಒಂದೊಂದು 7-8 ಹಾಕ್ಕೊಳ್ತಾ ಇದ್ದೀನಿ ಒಂದೇ ಸರ್ತಿಗೆ, ಅಷ್ಟಷ್ಟೇ ಹಿಡಿಯುತ್ತೆ ಅದು. ನೋಡಿ, ಈರುಳ್ಳಿ ನೈವೇದ್ಯಕ್ಕೆಲ್ಲ ಬೇಡ ಅಂತಂದರೆ ಈರುಳ್ಳಿನ ಕೂಡ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಇಲ್ಲ ಹಾಗೆ ತಿನ್ನೋಕೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಹಾಕ್ಕೋಬೋದು. ನೈವೇದ್ಯಕ್ಕಾದರೆ ಸೇಮ್ ಹಸಿ ಮೆಣಸಿನ್ಕಾಯಿ, ಶುಂಠಿ, ಸಾಲ್ಟು ಮತ್ತು ಇಂಗನ್ನು ಹಾಕಿ ಕೂಡ ಮಾಡಿಕೊಂಡ್ರೆ ಅಂಬೋಡೆ ಅಂತ ಏನು ಹೇಳ್ತೀವಲ್ಲ ಆ ರೀತಿದು ರೆಡಿ ಆಗುತ್ತೆ. ಉದ್ದಿನ ಬೇಳೆನ ಕೂಡ ಹಾಕ್ಕೋಬೋದು. ನಾವು ಉದ್ದಿನ ಬೇಳೆಯಲ್ಲಿ ಹಾಕಿಲ್ಲ, ಬರೀ ಕಡಲೆಬೇಳೆದು ಮಾತ್ರ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ನೀಟಾಗಿ ಸ್ವಲ್ಪ ಬಣ್ಣ ಚೇಂಜ್ ಆದಮೇಲೆ ಈ ರೀತಿಯಾಗಿ ತೆಗಿಬೇಕಾಗತ್ತೆ. ನೋಡಿ, ಎಲ್ಲವನ್ನೂ ಇದೇ ರೀತಿಯಾಗಿ ಮಾಡಿ ತೆಗಿತಾ ಇದ್ದೀನಿ ನಾನು. ಮಾಡಿಟ್ಕೊಂಡ್ರೆ ಎಣ್ಣೆ ಬಿಸಿ ಬಿಸಿ ಇರುತ್ತಲ್ಲ, ಹಾಕೋಕ್ಕೆ ಬೇಗ ಈಸಿ ಆಗುತ್ತೆ. ಹೇಗಿದ್ದರೂ ಬೇಯಲು ಕೂಡ ಬಹಳ ಟೈಮ್ ಬೇಕಾಗುತ್ತೆ ಕಡಲೆಬೇಳೆ ವಡೆ. ಆ ಬೇಯೋ ತನಕ ಅಂದರೆ ನಾವು ಉಂಡೆ ರೆಡಿ ಮಾಡಿಟ್ಕೊಂಡ್ರೆ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಇದೇ ರೀತಿ ನಾನೆಲ್ಲ ವಡೆಗಳನ್ನು ಮಾಡಿ ಮಾಡಿ ತೆಗಿತಾ ಇದ್ದೀನಿ. ನೋಡಲು ಕೂಡ ಎಷ್ಟು ಚೆನ್ನಾಗಿದೆಯೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಣ್ಣೆ ಕೂಡ ಹೊಟ್ಟೆ ಹೀರ್ಕೊಳ್ಳೋದಿಲ್ಲ ಬಹಳಷ್ಟು. ಎಣ್ಣೆ ಹೇಗೆ ಹಾಕಿದ್ದೀನೋ ಅದರಲ್ಲಿ ಒಂಚೂರೇ ಖರ್ಚಾಗಿದೆ ವಿನಃ ಹಾಗೇ ಇದೆ ಎಣ್ಣೆ. ಎಣ್ಣೆ ಕೂಡ ಹಿಡಿಯೋದಿಲ್ಲ, ಯಾಕಂದರೆ ಉದ್ದಿನಬೇಳೆ ಕೂಡ ಹಾಕಿಲ್ಲ. ರುಬ್ಬಿಟ್ಟ ಮೇಲೆ ಬಹಳ ತನಕ ಇಡೋದು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.